ಇವ್ರು ಹರಿದಾಳ ಎಲ್ಲದಾರ ಇವ್ರು? ಬಂದ್ ಒಂದ್ ತಾಸ ಆತನ ಇನ್ನೂ ಕಾಣಕತ್ತಿಲ್ಲ ಇಲ್ಲಿ. ಇನ್ನೂ ಮನಿಗಿನಿ ಬಿಟ್ಟಾರ ಇಲ್ಲೋ ಇಪ್ಪ ಇವ್ರು. ಆ ನಾನು ನಾಯಿಗತಿ ಹೋಗಿ ಕಾಕೂಂತ ಕುಂತ ಬಿಟ್ಟನ್ ಇಲ್ಲಿ ಇವ್ರನ್ನ. ಇವ್ರು ನೋಡ್ರಿ ಇನ್ನೂ ಬರಾಕ್ ತಯಾರಿಲ್ಲ.
ಬೇಬಿ ಈಗ ಹೇಳತ್ತನ್ನ, ಈ ಮದ್ವೆ ಆತಂತ ತಿಳ್ಕೊ, ಈ ಬ್ಯೂಟಿ ಪಾರ್ಲರ್ದು ಹೋಗೋದ್ ಬಿಟ್ಟು ಬಿಡ್ಬೇಕ್ ನೀ.
ಹ್ಮ್ ಬಾಳ ಏನ್ ಖರ್ಚಾಗಲ್ಲ, ಬರೀ ಮೂರ್ ಸಾವಿರ ಆಗ್ತೈತೆ ಅಷ್ಟ.
ಮೂರ್ ಸಾವಿರ ನನಗ್ ಹಾರ್ಟ್ ಅಟ್ಯಾಕ್ ಮಾಡ್ತೀನಿ. ನಮ್ಮ ಮನಿ ಸಂತ ನಡೀತದ ಗೊತ್ತ ನಿನಗ? ಅದ್ರಾಗ ಯಾರಂದ್ರ ಜೀವ ಹೊಡ್ದಿ.
ಮನಿ ಬಂತ.
ಹಾ ಹೌದ್ ಬೇಬಿ, ಮನಿ ಬಂತ. ಈಗ ಏನ್ ಮಾಡೋಣ, ಇನ್ನೊಂದ್ ಸ್ವಲ್ಪ ಮುಂದ್ ಹೋಗೋಣ.
ಹ್ಮ್
ಹೋಗಿ ಅಲ್ಲಿ ನಿಂದ್ರನಿ, ನಾ ಮನಿಗ್ ಹೋಗಿ ಲಗ್ನ ಕಾರ್ಡ್ ತಗೊಂಡ ವಾಪಸ್ ಬರ್ತೇನೆ. ಹಡ್ಸಿಕಾಗಳಿಗೆ ನಮ್ ದೋಸ್ತರಿಗೆ ಉರ್ಸುನ್ ಮೊದಲ, ಆಮೇಲೆ ನಿಮ್ಗೆ ಗೆಳತಿಯರ್ಗೆ ಉರ್ಸಾಕ್ ಹೋಗೋಣ ಅಂತ.
ಹ್ಮ್ ಏ ನಮ್ ಗೆಳತಿಯರ್ಗೆ ಏನ್ ಬೇಡ, ಏನ್ ಅಷ್ಟ್ ಕಾಸಿಲ್ಲ ನೋಡಕ್.
ಹಾ ಯಾಕ? ಅಯ್ಯೋ ಹಿಂಗ ಹೇಳಿ ಯಾರಿಗಾರ.
ಬಾವು
ಹ್ಮ್ ನಾ ಸಿಕ್ಕಿದೆ ಹಚ್ಚ ನಿನ್ ಮಕ್ಕಕ್ಕ, ಇಲ್ಲೇ ನಿಂದರ ಹೋಗಿ ಬರ್ತಾನೆ.
ಅಬಾ ಬಾ ಬಾ ಹಡಿಸಿಕ ಯಾವಾಗ ಎಬ್ಸಿದ ಇಕ್ಕಿಗೆ? ಇವ್ ನೋಡಿದ್ರು ಒಂದ್ ನಮ್ಮನಿ ಜಾತ್ರೆ ಪುಗ್ಗ ಮಾರೋ ಇದ್ದಂಗ ಅದಾನ. ಈಕೆ ಯಾಕೆ ಇವಂಗ ಬಿದ್ದಾಳು? ತಡಿ ಆಕಿನ್ ಹೋಗಿ ಮಾತಾಡಿಸ್ತೇನೆ. ಹಲೋ ಎಕ್ಸ್ಕ್ಯೂಸ್ ಮೀ, ನಿಮ್ಮ ಅಣ್ಣ ಆಗ್ಬೇಕನ್ರಿ ಅವ?
ಹಗ ಬೇಡ, ನನ್ ಗಂಡ ಆಗ್ಬೇಕದವ.
ಅಣ್ಣ ಆಗ್ಬೇಕ? ಇನ್ನೂ ಮದ್ವೆ ಆಗಿಲ್ಲ. ಏ ಹಂಗ ನಡ್ರಿ ಹೋಗೋಣ.
ನೋಡಿಲ್ಲ
ಏ ಬ್ಯಾಡ ಬ್ಯಾಡ, ಚಪ್ಪಲ್ ತೆಗಿ ಬರ್ರಿ, ಕಾಲ್ ಸುಡ್ತಾ. ಮೊದ್ಲ ನಾ ಚಪ್ಪಲ್ ಹಾಕೊಂಡ್ ನನ್ಗೆ ಗೊತ್ತೈತೆ ಅದ.
ಹಿಂಗ್ ಬರ್ಬೇಕ್ ದಾರಿಗೆ.
ಹ್ಮ್ ನಿಂಗ ಆಗು ಗಂಡನ ಅವ ಬರಬ್ಬರ್ ಇಲ್ಲಿ ನೋಡವ.
ಬರಬರದಾನಲ್ಲ, ಆಸ್ತಿ ಐತಿ, ಮನಿ ಐತಿ, ಜಾಬ್ ಐತಿ, ಹೊಲ ಐತಿ, ಎಲ್ಲ ಐತಿ. ಬಂದ ನನ್ ಮದ್ವೆ ಆಗ ಅವಂಗ ಕೇಳು ನಾವ್ ಏನ್ ಮಾಡ್ಯಾನಂತ. ನಿಲ್
ಏ ಬ್ಯಾಡ ಬೇಡ, ಅರ್ಜೆಂಟ್ ಕೆಲಸ ಐತಿ, ವಾಪಸ್ ಬರ್ತಾನೆ ತಡಿ.
ನಿಲ್ಲಲ್ಲೇ.
ಅವ್ನ ಅವನ ಮನ್ಯಾನರ್ದೊಂದ್ ಕಾಟ, ಈಕಿದೊಂದ್ ಕಾಟ, ಮುಂದೆ ಹೆಂಗೈತೋ ನನ್ನ ಮದ್ವೆ ಹೋಗೋಣ. ಈಗ ಫಸ್ಟ್ ನನ್ನ ಒಂದ್ ನಾಲ್ಕು ಮಂದಿ ದೋಸ್ತರು ಅದಾರ, ಅವ್ರ ಒಬ್ಬೊಬ್ಬರಿಗೆ ಕಾರ್ಡ್ ಕೊಟ್ಕೊಂತ ಹೋಗ್ಬಿಡೋಣ ಬಾ.
ಇವ್ರ ಹೋದನ ಅವ್ರ? ಏ ಸಾಬ್ಯಾ
ಏ ಮಲ್ಲ
ಬಾಲೇಲೆ.
ಅಂದ ತಡಿ,
ಆ ಪಕ್ಷಿ ಮಕ್ಕಳು ಎಷ್ಟೊತ್ತ ಆತ್ ನೋಡಿ ಇವ್ರು ಹೋಗಿ.
ಯಾವಾಗ ಬಂದ್ ಕುಂತಿಲಿ?
ಸೂರ್ಯ ಬಂದ ನಾರ್ಯ ಹೋದ, ಅವಾಗ ಬಂದ್ ಕುಂತೇನ್ ನಾನು.
ಸೂರ್ಯ ಅದಾನ, ನಾರಾಯಣ ಹೋಗಿಲ್ಲ.
ಅಲ್ರಿಲೇ ಮುಂದ್ ಮುಂಜಾನೆ ನನ್ಕಿ ಮೊದ್ಲ ಬಂದ್ ನೀವ ಕುಂದ್ರವ್ರ. ಇವತ್ತು ಅದ್ರ ಬರೇ ಸಂಡೇ, ಎಲ್ಲಿ ಹೋಗಿದ್ರಿ ನೀವು? ನಿಮ್ ಸಾಮಾನ್ ಮುಟ್ಕೊಂಡ್ ಹೇಳ್ರಿ.
ಏ ಸೀದಾ ಹೇಳಿ, ಇರುದೊಂದೈತಿ.
ಹಂಗಲ್ಲಲೇ, ನನ್ಕಿ ಜಲ್ದಿ ಬರೋವ್ರ ಯಾಕೆ ಲೇಟ್ ಆತ?
ನಿನ್ನಂಗ್ ಪಾಲ್ತು ಅಡ್ಡಾಡ್ತೇವ ಅಂತ ಮಾಡೇನ್ಲೇ?
ಆ ಅಂತದೇನ್ ಕೆಲ್ಸ ಮಾಡಿರ್ಲಿ?
ನೀನ್ ಮಾಡಿ ಬಂದಿಲ್ಲ ಅತ್ತ?
ನಾ ಬಾಂಡೆ ತಕೊಂಡ್ ಬಂದಿದ್ದೆ.
ನೀನ್ ಮಾಡಿಲ್ಲ?
ನೋಡಲ್ಲಿ.
ನೀವು ಬಾಂಡಿ ತಿಕ್ ಬಂದ, ನೀವು ಕಸ ಹೊಡೆದ್ ಬಂದಾನ, ನೀ ಏನ್ ಮಾಡಿ ಬಂದಿ? ಮುಕ್ಕುಳ ತಕೊಂಡ್ ಬಂದಿ ಇಲ್ಲೋ?
ಹಡ್ಸಿಕೆ ನಿನ್ನಂಗ್ ಮಾಡಿ ಪೈಖಾನಿಗ್ ಹೋಗ್ ಹಂಗ ಮುಕುಳಿ ತಕೊಳಾರ್ದು ಬರಾಕ.
ಆ ಬಾಳ್ ಮಾತಾಡತಿ ನೋಡ್ಲೆ ಸಭೆ, ಹೆಚ್ಚ ಕೆರೆ ಹೋಗಿಲ್ಲ ನೀನ್. ಬರೋದ ಒಂದ್ ತಾಸ್ ಲೇಟ್ ಆತ.
ಅದ್ ಹೋಗ್ಲಿ ಬಿಡ. ಈಗ ನಿನ್ನೆ ನಂಗ್ ಒಂದ್ ರೂಪಾಯಿಕ್ ನಾಕ್ ಕೊಡ್ಸುದು ಚಾಕ್ಲೇಟ್ ಹೆಂಗ?
ನೋಡೋಣ, ಅದ್ರಾಗ ಅರ್ಧ ಅರ್ಧ ಮಾಡೋಣ.
ಏ ಪ್ರತಾಪ ಬಾಲ ಇಲ್ಲಿ.
ಹೋಗ್ರಲೆ, ಕೆಲ್ಸ ಬಲ್ಸಿ ಇಲ್ಲ.
ಆ ಓಣ್ಯಾಗ ಸಿಗ್ಲಿ ನಿಂಗ ಐತಿ.
ಏ ಏನ್ರಿಲೇ, ಸಣ್ಣ ಹುಡುಗ ಸದ್ಯಕ್ ಮರ್ಯಾದೆ ಕಳ್ದ್ ಹೊಂಟಾನಲ್ಲಿ ನಿಮ್ದ.
ಆ ಹೋಗ್ಲೆ, ನಿನ್ನ ವಯಸ್ಸ್ ನೋಡ ನಮ್ಮ ವಯಸ್ಸ್ ನೋಡ, ನಿನಗೂ ಒಂದ್ ಹೋಗ್ಯಾನವ. ನಾನ್ ಬಿಡ್ತೇನಂತ ಮಾಡ್ಯಾನ ಹಂಗ ಓಣ್ಯಾಗ ಸಿಕ್ಕಾಗ ರುಬ್ತೇನ ಹಂಗ.
ನನಗ್ ಮರ್ಯಾದಿಲ್ಲ, ನನಗಂದ್ ಹೋದವ ಐತಿಲ್ಲ ಅವಂದ. ಬರ್ರಿ ಹೋಗೋಣಂಗ ಈಗ.
ಏ ಹಗರ್ಲೆ
ತಡಿ ಹರ್ಸಿಗಣ ಒಬ್ಬ ಬಾಸ್ ಮಾಡ್ದ ನೋಡಕ ಯಾವ್ದಾರ ಹುಡುಗಿ ಸುಡಿನ ಅಡ್ಡಾಡ್ಕೊಂತ ಹೋಗಿರ್ತಾನ. ಎಲ್ಲದ ನೋಡನ್ ತಡಿ. ಹಾ ಹಲೋ ದೋಸ್ತ, ಎಲ್ಲದಿ?
ಹೇಳ. ಇಲ್ಲಿ ಸ್ವಲ್ಪ ಹೊರಗೆ ಬಂದಿದ್ದೆ,
ಹೌದಾ, ಬರಾತನ. ಎಲ್ಲದಿ ಈಗ ಸದ್ಯ?
ಕೆಲಗಿರಿ ಕೆರೆಗಡೆ ಇದ್ದೆ ನೋಡು.
ಹೌದಾ, ಅಲ್ಲೇ ರಂಗಾರ ಬರ್ತಾನೆ. ನಮ್ ಕಾಯಂ ಜಾಗ ಅಲ್ಲೇನ?
ಇಲ್ಲ ಇಲ್ಲ, ಒಳಗಡೆ ಬರ್ತೀನಿ ತಡಿ, ನಾ ಕಾರ್ನರ್ಗೆ ಅಲ್ಲೇ ನಿಲ್ತಿದ್ದಲ್ಲ.
ಹಾ ಆಯ್ತು ಆಯ್ತು, ಬಂದ್ ನೋಡ್ ಬಾ ಬಾ ಅದಾನ ಬಾ.
ಏ ಬಾರೋ ದೋಸ್ತ,
ಹಾ ಇಲ್ಲೇ ಅಂತ ನೋಡಿ ನಮ್ ದೋಸ್ತ.
ಬಾರೋ ದೋಸ್ತ, ಆರಾಮ?
ಆರಾಮ ನೀನ?
ಆರಾಮ. ಅಷ್ಟೇ ಅರ್ಜೆಂಟ್ ಕರ್ದಿ?
ಏನಿಲ್ಲ ದೋಸ್ತ, ಮದುವೆ ಆಗತತೆ.
ಯಾರ ಜೋಡಿ?
ಇಕ್ಕಿ ಜೋಡಿನ ಮತ್ತಾರ ಜೋಡಿ ಆಗ್ಲಿ.
ಓ ಹೋ ಹೋ, ಯಾವಾಗ ಈಗ?
ಮೂವತ್ತೆರಡನೇ ತಾರೀಕ.
ಮೂವತ್ತೆರಡ?
ಹಾ ಲೇ ದೋಸ್ತ, ಮದ್ವಿಗೆ ಬಂದ ಊಟ ಮಾಡೋದ್ ತಪ್ಸಿರು, ಆಯಾರ ಹಾಕೋದ್ ತಪಸ್ಬಾರ್ದ ಮಗನ, ಈಗ ಹೇಳತಾನೆ.
ಹಾ ಆತೋಪ, ಬರ್ದೆ ಸಿಗು ನೀನು.
ಬರ್ಬೇಕಾ? ಬಾ. ಏ ಸಗೆ ಸಗೆ ಏನ ನಿಂದ ಯಾವಾಗಿದ್ರು ಯಾವಾಗ ಬುದ್ಧಿ ಬಿಡ್ತಿ.
ಅಲ್ಲ ಬಿಸಿಗೆ ಅವಾಗ ಬೆಸ್ಟ್ ಚಲೋ ಕೈ ಹಿಡಿಯತ್ತಿದ್ದೆ. ಇರ್ಲಿ.
ಲೇ ಎರಡ್ ರೂಪಾಯಿ ಇದ್ರ ಕೊಡ್ಲೆ, ಬಾಯಿ ಒಣಗಾಕತೈತಿ, ಒಂದ್ ಕಶಿಸ್ರ ತಗೊಂಬರ್ತೇನೆ.
ಬಚ್ಚಲ ಮಾಡ್ಕೋ.
ಆ
ಮಲ್ಯ ಹಿಂದೊಳ್ಳೆ ಯಾರದಾರ ನೋಡಲಿ,
ಓ ಯಾರು ಇಲ್ಲ.
ಇನ್ನೊಮ್ ನೋಡೆ.
ಐ ನಾ ಕುಡ್ದನಂತ ಮಾಡಿ ಅಲ್ಲೇ. ಯಾರು ಇಲ್ಲ.
ನಿನ್ನ ವಯಸ್ಸಿನವ್ರ ಎಲ್ಲಾರು ದುಡ್ಯಾಕ್ ಹೋಗ್ಯಾರ, ಮದ್ವಿ ಮಾಡ್ಕೊಂಡ್ ಹೋಗ್ಯಾರ, ನಿನಗೇನ್ ಧಾಡಿ?
ನಿಂಗ್ಯಾರ ಬೇಕಲೆ ಹಡಿಸಿಕನಿ, ಸುಮ್ ಕುಂದ್ರ.
ಹೋಗ್ಲೆ ಕೆಲ್ಸಕ್ಕ, ನಮ್ ಜೊತೆ ಪಾಲ್ತು ಅಡ್ಡಾಡ್ ಏನ್ ಮಾಡ್ತಿ?
ನಾನು ಪಾಲ್ತುನ ಅಡ್ಡಾಡ್ತೇನಿ, ನೀವ್ ಹೆಂಗ್ ಅಡ್ಡಾಡ್ತೀರಿ?
ಮಲ್ಯ, ನಿನ್ ಮದ್ವಿದ ಆಕತಿಲ್ಲಿ.
ಯಾಗಲೇ ಅವನವನ್ ಎಲ್ಲಿ ಮದುವೆ? ಮದ್ವೆ ಆದ್ಮೇಲೆ ಮಕ್ಳು, ಮಕ್ಳು ಆದ್ಮೇಲೆ ಸಾಲಿ, ಸಾಲಿ ಆದ್ಮೇಲೆ ಕುರ್ಕೆಲ್. ಎದಕ್ ಬೇಕಾದ ಒಣ ರಾಡಿ? ಬರೇ ಜೀವನದಾಗ ಅದ ಹೊಕ್ಕತಿ.
ಹಡ್ಸಿಕಾಗ ಇವಂಗ ಯಾರ್ ಕೊಡ್ಬೇಕ? ಕೆಲ್ಸಕ್ ಹೋಗುಲ್ಲ ಏನ, ಬರೇ ನಮ್ ಜೊತೆ ಫಾಲ್ತು ಅಡ್ಡಾಡ್ತದ ಸಣ್ಣ ಹುಡುಗರ್ ಜೊತೆ.
ಬಾಲೆ ಮಕ್ಕಳ ನಿಮ್ ಜೋಡಿ ಅವ್ನ್ ಕುಂದಿರ್ತಾನ ಹೋಗ್ಲೆ.
ಬರ್ತೀರಲ್ಲ ಸಂಜೆಗ್ ಬರ್ತೀರಲ್ಲ? ಏ ಬರ್ತೀನಿ. ಹೋಗ.
ಒಂದ್ ಎರಡು ಮೂರು ನಾಲ್ಕು ಐದು ಐದು. ಏ ಎಲ್ಲಾರು ಒಂದೊಂದ್ ರೂಪಾಯಿ ತರ್ಬೇಕು ನೋಡ್ಲೆ ಸಂಜೆ ಮುಂದೆ ಎಗ್ ರೈಸ್ ತಿನ್ನಾಕ ಹೋಗುದ.
ನೀನು ಐದು ರೂಪಾಯಿ ತರ್ಬೇಕು ನೋಡಿ.
ಹಾ ಒಟ್ ನನ್ನ ಮಾದೇಶ
ಏ ಮಲ್ಯ ಇವ ಮಲ್ಯ ಲೇ ಮಲ್ಯ, ಏ ತುಡಗ್ಬೇಕನ ಹಿಂಗ್ಯಾಕ್ ಕುಂತಿಲಿ, ಹಂಗ್ಯಾಕ್ ಕುಂಟಿಲಿ ನೋಡಿ ನೋಡೋರ ತುಡ್ಬೇಕ ನಂಗ.
ಏನಾತಿ? ಓ ಮಲ್ಯ, ಓ ಏ.
ಏ ಬೇಬಿ ಬಾಯ್,
ಬೇಬಿ ಏನು ಗೋಬಿನ?
ಇವ ನಮ್ ದೋಸ್ತ್ ನೋಡಿ, ಬಾಳ ಕ್ಲೋಸ್ ಇವ ನಾನು.
ಏನೇ ಸಣ್ಣ ಹುಡುಗರು. ಹಾ, ಇವ್ ನಿನ್ ದೋಸ್ತ?
ಅವ್ನ ನೋಡಿ ಹಿಂಗ್ಯಾಕ್ ಮಾಡ್ತಿ, ಮೊದ್ಲ ಪರಿಚಯನ ಇವ್ ನಿಂಗ?
ಅವ್ನ ಮಕ ನೋಡಿ ಯಾ ನಮ್ನಿ ರಾವ್ ಐತಿ. ಅಲ್ಲಿ ಎಷ್ಟ್ ಕ್ಯೂಟ್ ಅದಾನ.
ಅಯ್ಯವ್ವ ನಾವ್ ಅಲ್ಲಿ
ಇನ್ನೊಮ್ಮೆ ಇಡ್ರಿ.
ಹಾ ಇನ್ನೇ ಬಿಡ್ರಿ, ಬಿಡ್ಬೇಡ.
ಇನ್ನೇಮ್ ಹಿಡ್ರಿ ಅಂತಲ್ಲಿ ಒಂದ್ ರೂಪಾಯಿ ಇಲ್ಲ.
ಏನಲ್ಲ ನಾಚಿಕೆ ದೊಕ್ಕತ್ಲೋ ಅವ್ರ ಅಂತಿಲ್ಲ ಒಂದ್ ರೂಪಾಯಿ ಅಂತ ನೀನ್ ಅಂತಿಲ್ಲ ಏನದ ನಮಗನ ರೊಕ್ಕ ನಾಚಿಕೆ ದೊಕ್ಕತ್ಲೋ.
ಹಾ
ಸಣ್ಣ ಸಣ್ಣ ಹುಡುಗರು ಜೋಡಿ ಅಡ್ಡಾಡ್ತಿಯಲ್ಲ ಮುಕ್ಕಳ ಮುದಕ ಗೊತ್ತಂಗ್ಲ.
ಏ ಯಾರಮ್ಮ
ಇವ ಇಷ್ಟ ಇದ್ದಾಗಿಂದ ನಾ ಇಬ್ರು ಒಂದ ಚಡ್ಡ ಕಾಲ್ ಹಾಕ್ತಿದ್ವಿ, ನಮ್ ಕುಚ್ಚುಕು ದೋಸ್ತ್ ಇವ.
ಇವ್ರೆಲ್ಲ ಯಾರು?
ಇವರೆಲ್ಲ ಈ ಬಾಳ ಸೊಳ ಮಗನ್ ದೋಸ್ತ್ರಿ ಇವ್ರ.
ಹ್ಮ್ ಸಾಕಿನ ಎದಕ್ ಬಂದಿ ಹೇಳ. ಸಾಕಿನ ಮರ್ಯಾದೆ ಕಳ್ದಿದ್ದ ಇವ್ರೊಟ್ಟ ಕಳಿತಾರ ನನ್ನ ಮರ್ಯಾದೆ, ನಿನ್ನ ಕಳ್ಯಾಕ್ ಬರ್ಬೇಡ.
ಅಬಾ ಬಾ ಬಾ ಬಾಳ್ ಮರ್ಯಾದೆ ಐತ್ ಬಿಡ. ಆಗ ಚಪ್ಲಿ ಎಬ್ಸಿದ್ ನೆನ್ಪೈತಿಲ್ಲ,
ಚಪ್ಲಿ ಎಸಿದೆ ಇವ್ ಮೊದ್ಲ ಪರಿಚಯ ನಿನಗೆ?
ಅಲ್ಲಿ ಸಿಕ್ಕಿದ್ನೆ.
ಓ ಹೇಳೇ ಬಿಟ್ಟಲ್ಲ ಮರ ಐತಿ.
ಆಗಲ್ಲೇ ನಿನ್ ಬಗ್ಗೆ ದೊಡ್ಡ ದೊಡ್ಡ ಹೇಳಿದವ.
ನನ್ ಬಗ್ಗೆ ಹೇಳ್ತಿದ್ದ?
ಹಾ,
ನನ್ ಬಗ್ಗೆ ಏನ್ ಹೇಳ್ತಿದ್ವಿ ಬಾಳ ಸೊಳ ಮಗ ಇವ?
ಆ ಅವಾಗ ಹೇಳಾತಿದ್ನ ನಿನಗ, ಓಡೋಗ್ಬಿಟ್ ನಾವ್ ಅವಾಗ.
ಏನ್ ಹೇಳಿದೀವ್ ನನ್ ಬಗ್ಗೆ?
ಅವ ಅವ್ನ್ ಏನ್ ನೋಡ್ ಮದ್ವಿ ಮಾಡ್ಕೊಂಡ್ ಏನ್ ನೋಡು.
ಅಲಾ ಬಾವಾ ಸೊಳೆ ಮಗನ, ದುಶ್ಮನ್ ದೋಸ್ತ್ ಅಂದ್ರ ನೀನ ನೋಡ್ಲೆ. ಎಲ್ಲಿಂದ ಬರ್ತಿರ್ಲಿ ನಿಮ್ ಜೀವನಾನು ನೆಟ್ಕ ತಗೊಂಡ್ಲಿ, ಹತ್ತಾರು ಜೀವನ ನೆಟ್ಕ ಮಾಡ್ಕೊಡಂಗಲ್ಲ.
ಏನ್ ಆಕಿಗೆ ಏನ್ ಅಂದಿಲ್ಲ, ನೀ ಯಾಕೆ ಬಯಕತ್ತಿ ಹಂಗ?
ಮತ್ ಹೇಳತ್ತಾಲಕ್ಕೆ ಅಲ್ಲಿ ಮಲ್ಯ ಸಣ್ಣಂದ್ರತ ಬುದ್ಧಿ ಬಿಡಲ್ಲ ಅದನ್ನ. ನೀ ನೋಡ್ರಿ ಸಣ್ಣ ಸಣ್ಣ ಹುಡುಗರು ಜೋಡಿ ಆಟ ಆಡ್ಕೊಂಡ್ ನೋಡ್ ಮಗನ, ನಾವಾರ ದುಡ್ಕೊಂಡ್ ಮದ್ವಿ ಪದ್ವಿ ಆಗಾಕತ್ತಾರ, ಅದಕ್ಕೂ ಕಾಲಾಕಾಕ್ ಬರ್ತಿ ಅಲ್ಲಿ.
ಏ ದೋಸ್ತ್ ದೋಸ್ತ್ ಹೋಲ್ ಬಿಡ್ಲೆ ಪಾದ, ಹೋಲ್ ಬಿಡೆ.
ಬರೀ ಇದಾತ್ಲೆಪ್ಪ ನಿಂದ
ಏನ ಈಗ ಎದಕ್ ಬಂದಿ ಹೇಳ?
ಹುಗ್ಗೋ ನಿಂದ ನಿನ್ನ ನಿನ್ ಗದ್ಲದಾಗ ಎದಕ್ ಬಂದಿನ ಅದನ್ನ ಮರ್ತ್ ನೋಡು. ಇಕ್ಕಿದು ನಂದು ಮದ್ವಿ ಫಿಕ್ಸ್ ಆಗೈತೆ.
ಆ ಮದ್ವೆ ಆಗತೈತಿ, ಮದ್ವೆ ಆಗತೈತ್ರಿ.
ಹ್ಞೂ ಗಿಡ
ಆತೂರಿ, ಮತ್ ನಾವು ಬರಲ್ಲ,
ನೀ ಯಾಕೆ ಫೀಲ್ ಆಗಾಕತ್ತಿ
ನಾವು ಬರ್ರಿ.
ಹಾ ಬರ್ರಿ ಬರ್ರಿ.
ಹಾ ಬರ್ರಿ.
ದೋಸ್ತ? ನೀನು ಒಬ್ಬ ನೋಡ್ಲೆ, ನಾನ್ ನೋಡೋನ್ ತಗೋ.
ಏ ಮಲ್ಯ, ನೀವು ಹೋಗ್ಬೇಕಾರ ನಾವು ಹೋಗ್ಬರ್ಲೆ.
ತಡ್ಲಿ ಏನ ನಿಮ್ಗೆ ಇನ್ನ ಕಾರ್ಡ್ ಕೊಟ್ಟು ಹೇಳಿ ಎಲ್ಲ ಬರ್ತಾನತ್ತಿರಲ್ಲ ನೀವ.
ಹ್ಮ್
ಹಿಡೀಲಿ ಕಾಡ ನಿಂಗೇನ್ ಬೇಡ, ನೀನ ಕರಿಲಿದ್ರು ಬರ್ತಿ. ಇವ್ರನ್ನೆಲ್ಲಾರು ದಂಡ ಪಿಂಡ ಕಟ್ಕೊಂಡ ನೀವೊಬ್ಬ ದೊಡ್ಡ ದಂಡ ಪಿಂಡದಿ ಉಳಿದ್ರ ಉಂಡ ಸಂಜೆ ಕಸ ಹೊಡೋದು ಗೋದ್ ಗೋದ್ ಮರಿಬೇಡ್ರಿ ಯಾರು.
ಆ
ಬಾ ಹೋಗೋಣ.
ಏ ಇವನು ಕಸ ಹುಡುಗ ಕರೆಯಕತ್ತಾನ್ಲೆ ಅವ.
ಉಂಡೋಡ್ ಬಂದ್ಬಿಡುದ್ಲೆ.
ಹಾ
ಏನ್ಲೆ ಮಲ್ಯ, ಅವ್ ಮದ್ವಿ ಕಾರ್ಡ್ ಕೊಡಕ್ ಬಂದ, ಮತ್ ಮದ್ವೆ ಆಗತ್ತ ಅವಂದ. ನಿಂಗೇನ್ ದಾಡಿ ಆಗಿತ್ಲಿಪ್ಪ?
ನಾಳೆ ಏನಾರ ನನ್ ಜೋಡಿ ಅಡ್ಡಾಡುದು ಕಂಡಿ ಗಿಂಟ್ರಿ ಅಂದ್ರೆ ನಿಮ್ಮನ್ನ ಚಡ್ಡಿ ಕಳ್ದ ಕಿರ್ಯಾಗ ಹೋಗಿತ್ತೇನೆ. ನಾಳೆಯಿಂದ ನಾನು ದುಡ್ಯಾಕ್ ಹೊಕ್ಕೇನೆ, ದುಡ್ಯಾಕ್ ಹೋಗ್ಯಾರ ಮದ್ವಿ ಮಾಡ್ಕೋತೇನೆ.
ನೀ ನಮ್ ಬಾಜು ಬರ್ತಿಲ್ಲ, ನಾ ನಿಮ್ ಬಾಜು ಬರಲ್ಲ.
ಆಯ್ತು ತಗೋರ್ಲಿ, ಹೋಗ್ರಿ ನೀವು.
ಏ.